ಈ ಒಂದು ಸ್ಟೋರಿ ನನಗೆ ರಘು ಅವ್ರು ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಇದು line man line man personal ಕಥೆನೂ ಅಲ್ಲ ಇದು. ಲೈನ್ ಮ್ಯಾನ್ ಒಂದು ದೇಶಕ್ಕೆ ಏನು ಮಾಡ್ತಾನೆ ಅನ್ನೋದೊಂದು ಕತೆ. ಅದನ್ನು ಥಿಯೇಟ್ರ್ನಲ್ಲಿ ಬಂದು ಜನಗಳು ನೋಡ್ತಾರೆ. ನೀವು ಇಷ್ಟು ಶ್ರಮ ಪಡ್ತೀರಾ ಅಂತ ನಾನು ಫಿಲಮ್ ನಡಿಬೇಕಾದ್ರೆ ನಮಗೆ ತುಂಬ ಅರಿವಾಯಿತು. Thank you so much ಬಂದಿರೋದಕ್ಕೆ. ಆ, ನಮ್ಮ ಸಿನಿಮಾ ತಂಡದಿಂದ ನಿಮಗೊಂದು ಅಭಿನಂದನೆ ಸಲ್ಲಿಸಬೇಕು ನಾವು.
ಬಹುಶಃ ನಮ್ಮ ಜೀವನದಲ್ಲಿ ನಾವು ಎಲ್ಲರಿಗೂ ದೂರುಗಳು ಹೇಳ್ತೀವಲ್ಲ, ಅಂದರೆ ಕಂಪ್ಲೇಂಟ್ಸ್ ಹೇಳ್ತಾನೆ ಇರ್ತೀವಿ. ಕಂಪ್ಲೇಂಟ್ಸ್ ಕೇಳಿಸ್ಕೊಳ್ಳೋರು ಯಾರು ಗೊತ್ತಾ? ನಮ್ಮ ಎಲ್ಲರ ಬದುಕಲ್ಲಿ ದೇವರು. ಸೊ ನಮ್ಮ ಕಂಪ್ಲೇಂಟ್ಸ್ನ ಯಾರೇ ಕೇಳಿಸಿ ಸಾಲ್ವ್ ಮಾಡಿದ್ರು ಅವರೆಲ್ಲರೂ ದೇವರೇ ನಮ್ಮ ಬದುಕಲ್ಲಿ ಅನ್ನೋದೊಂದು ಸ್ಟ್ರಾಂಗೆಸ್ಟ್ ಫೀಲಿಂಗ್ ಇತ್ತು ನನಗೆ. ಸೊ ಲೈನ್ ಮ್ಯಾನ್ ಕಾನ್ಸೆಪ್ಟ್ ಎರಡು ಕಾರಣಕ್ಕೆ ಸ್ಪೆಷಲ್ಲು. ನಾನು ಪಪ್ಪ ಪಾಪಣ್ಣ ಸರ್, ಯತೀಶ್ ಸರ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಮಣಿ ಸರ್ ನಾನು ಡಿಸ್ಕಸ್ ಮಾಡ್ತಾ ಇರ್ತೀವಿ ಪ್ರತಿ ಸಲ ಸ್ಕ್ರಿಪ್ಟ್ನ. ಸೊ ಇದು ಫಸ್ಟು ನಾನು ಈ ಥಾಟನ್ನ ಅಪ್ಪು ಸರ್ಗೆ ಹೇಳಿದಾಗ ಅವರು ತುಂಬ ಥ್ರಿಲ್ ಆಗಿದ್ರು, ಈ ಥರದ್ದೊಂದು ಸಿನಿಮಾ ಮಾಡೋಣ ಅಂತ. ನನಗೆ ಅವರು ಇಲ್ಲ ಅಂದಾಗ ಸಿನಿಮಾ ಮಾಡೋದೇ ಬೇಡ ಅಂತ ಒಂದಷ್ಟು ದಿನ ಬೇಜಾರಲ್ಲಿದ್ದೆ ನಾನು. ಆಮೇಲೆ ಮತ್ತೆ ಮಣಿಯಣ್ಣ ಇಲ್ಲ ಸಿನಿಮಾ ಮಾಡಬೇಕು, ಅವ್ರಿಗೆ ನಾವು ಕೊಡೋ ಗೌರವ ಏನಂದರೆ ಸಿನಿಮಾ ಥ್ರೂನೇ ಕೊಡಬೇಕಾದ ಗೌರವ ಅಂತೇಳಿ ಈ ಸಿನಿಮಾ ಪಾಪಣ್ಣ ಸರ್ಗೆ ಹೇಳಿದಾಗ ನಮ್ಮದೊಂದು ಟೈಟಾನಿಕ್ ಥರ ಒಂದು ಕನಸಿದ್ರು ಅದು ಕಾಸು ಹಾಕೋರು ತುಂಬ ಇಂಪಾರ್ಟೆಂಟ್, ಇಲ್ಲಾಂದರೆ ಅದೆಲ್ಲ ಬರೀ ಕನಸು ಅಷ್ಟೇ ನಮಗೆ. ಸೊ ಈ ಸಿನಿಮಾ ಅಪ್ಪು ಸರಿಗೆ ಮತ್ತು ನಮ್ಮ ಇಡೀ karnataka ದ ದೇಶದ ಎಲ್ಲ ಲೈನ್ಮೆನ್ಗಳಿಗೆ ನಾವು ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಕ್ಕೆ ಬರ್ತೀವಿ. ಇಲ್ಲಿ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು ಇವತ್ತು.